ತರಕಾರಿ ತರಕ್ಕೆ ಹೋಗಿದ್ದೆ. ಸೊ ಅಲಸಂದೆಕಾಯಿ ತೊಗೊಂಡು ಬಂದಿದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು, ಮತ್ತೊಂದು ಮೂರು ನುಗ್ಗೆಕಾಯಿ ತೊಗೊಂಡು ಬಂದಿದ್ದೀನಿ. ಮತ್ತು ಕುಂಬಳಕಾಯಿ ಅಂದರೆ ಇಷ್ಟ, ಅದರಲ್ಲಿರೋದು ಹಸಿರು ಕಲರ್ ಇರೋ ಅಂಥದ್ದು ಇದ್ದರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾಟಿ ತೊಗೊಂಡು ಬಂದಿದ್ದೀನಿ. ಮತ್ತು ಇನ್ನೊಂದೆರಡು ಐಟಮ್ಸ್ ಬೇಕಾಗಿತ್ತು ಮನೆಗೆ. ಆ್ಯಕ್ಚುಲಿ ಇದು ಮಜ್ಜಿಗೆ ಕಡಿಯೋದು ಮಂತು, ಮರದ ತೊಗೊಂಡ್ರೆ ಬೆಟರು ಪ್ಲಾಸ್ಟಿಕ್ಕಿಗಿಂತ ಅಂತ ಅಂದ್ಬಿಟ್ಟು ವುಡನಲ್ಲಿ ತೊಗೊಂಡು ಬಂದಿದ್ದೀನಿ. ಮತ್ತು ಇದೊಂದು ಬ್ರಷಲ್ಲಿ ಹಾಕೋಕ್ಕೆ ಇರಲಿಲ್ಲ, ಸೊ ಇದೊಂದು ತೊಗೊಂಡು ಬಂದಿದ್ದೀನಿ. ಆಲ್ರೆಡಿ ಟೈಮು ಒಂಬತ್ತುವರೆ ಆಗಿಬಿಟ್ಟೈತೆ. ಇವಾಗ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಸ್ವಲ್ಪ ಕಾಳು ಬೇಯಿಸಿಟ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟಿದ್ದೀನಿ, ಯಾಕಂದರೆ ಬೆಳಗ್ಗೆಯಿಂದ ರೆಸ್ಟೇ ಇಲ್ಲ, ಕೆಲಸ ಮಾಡಿ ಮಾಡಿ ಸಾಕಾಗೈತೆ. ನಾಳೆ ನನ್ನ ಫ್ರೆಂಡ್ದು ಮನೆ ಗೃಹ ಪ್ರವೇಶ ಇದೆ, ಸೊ ಅಲ್ಲಿಗೆ ಹೋಗಬೇಕು. ಅದಕ್ಕೆ ಇವಾಗ ಒಂಬತ್ತು ಮುಕ್ಕಾಲಾಗ್ಬಿಟ್ಟಿದೆ ಆಲ್ರೆಡಿ ಟೈಮು. ಇವಾಗ ಸಾಂಬಾರು ಮಾಡಿ ರೈಸ್ ಇದೆ ಬೆಳಗ್ಗೆದೆ, ತಿಂದ್ಬಿಟ್ಟು ಸ್ವಲ್ಪ ಇನ್ನೂ ಕ್ಲೇ ವರ್ಕ್ ಇದೆ, ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಯಾಕಂದರೆ ನಾನು ಮಂಡೇ ಫೈರಿಂಗ್ ಹಾಕಬೇಕು, ಮಂಗಳವಾರ ಆರ್ಡ್ರು ಕೊಡೋದಿದೆ, ಅದಕ್ಕೋಸ್ಕರ. ಸೊ ಇದನ್ನೆಲ್ಲ ರೆಡಿ ಮಾಡಬೇಕು, ಯಾವಾಗ ಮಾಡೋದು ಗೊತ್ತಾಗ್ತಾಯಿಲ್ಲ. ಟೊಮೊಟೊ ಬೇಯಿಸಿಟ್ಕೊಂಡಿದ್ದೀನಿ, ತೆಂಗಿನಕಾಯಿ ಹಾಕಿದ್ದೀನಿ ಕೆಳಗಡೆ ರುಬ್ಬೋದಕ್ಕೆ. ಇದು ಕಾಳಿಂದು ನೀರು, ಇವಾಗ ಮತ್ತೆ ಅದನ್ನು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಹೋಗಿ ಮಲ್ಕೊಬಿಡ್ನಲ್ಲ, ಅದಕ್ಕೋಸ್ಕರ ಇವಾಗ ಸಾಂಬಾರು ಮಾಡ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸಿ ಮಲಗಬೇಕು. ಸಾಂಬಾರು ಪುಡಿ ಅಂಗಡಿಯಿಂದ ತಂದಿರೋದು. ಆ್ಯಕ್ಚುಲಿ ನಾನು ಸಾಂಬಾರು ಪುಡಿ ಮಾಡ್ಕೊಳಕ್ಕಾಗ್ತಿಲ್ಲ ಒಬ್ಬಳೇ ಇರೋದ್ರಿಂದ. ಮೊದಲೆಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ನನಗೆ ಮಾಡಿದರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಅಂಗಡಿಯಿಂದ ತಂದು ಮಾಡಿ ಮಾಡಿ ಸಾಕಾಗ್ತಿದೆ ನನಗೆ. ಒಳ್ಳೆ ಸಾಂಬಾರು ಪುಡಿ ಮಾಡ್ಕೊಂಡು ತಿನ್ನೋಕ್ಕಾಗ್ತಾಯಿಲ್ಲ ನನಗೆ. ಬಟ್ ಇವರು ಹಿಂಗೆಲ್ಲ ಹಾಕ್ಬಿಟ್ಟಿರ್ತಾರೆ, ನನಗೆ ಹಿಂಗಂದರೆ ಇಷ್ಟ ಆಗೋದಿಲ್ಲ. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಈಗ ಟೈಮ್ ಕರೆಕ್ಟಾಗಿ ಹತ್ತು ಕಾಲು. ಸಾಂಬಾರು ರೆಡಿಯಾಗಿದೆ. ಅನ್ನ ಸ್ವಲ್ಪ ಬಿಸಿಗಿಟ್ಟಿದ್ದೀನಿ ಬೆಳಗ್ಗೆದಲ್ವ, ಆದಮೇಲೆ ತಿನ್ನಬೇಕು. ಆ್ಯಕ್ಚುಲಿ ಈ ಟೇಬಲ್ನ ಸ್ವಲ್ಪ ನನ್ನ ಅಳತೆಗೆ ಇರೋದನ್ನ ಇರೋ ಥರ ಯಾರೋ ಒಬ್ಬರು ನನಗೆ ಕೊಟ್ಟಿದ್ದು. ಮೊದಲು ಇಲ್ಲಿ ಇಟ್ಕೊಂಡಿದ್ದೆ, ನನಗೆ ಎಟಕ್ತಾ ಇರಲಿಲ್ಲ ನಿಜವಾಗ್ಲೂ. ಏನಾದರೂ ಬಜ್ಜಿ ಏನಾದರೂ ಹಾಕ್ಬೇಕಾದ್ರೆ ತುಂಬ ಕಷ್ಟ ಆಗ್ತಾಯಿತ್ತು ನನಗೆ, ಏನೂ ಕಾಣಿಸ್ತಾ ಇಲ್ಲ, ಒಗ್ಗರಣೆ ಹಾಕ್ಬೇಕಾದ್ರೆ ಏನೂ ಕಾಣಿಸ್ತಾ ಇರಲಿಲ್ಲ. ಸೊ ಇವಾಗ ಈ ಟೇಬಲ್ ಇರೋದ್ರಿಂದ ನನ್ನ ಅಳತೆ ಕರೆಕ್ಟಾಗಿದೆ, ನನಗೆಲ್ಲನೂ ಕಾಣಿಸುತ್ತೆ ಇವಾಗ. ಏನೇನಿದೆ, ಏನೇನು ಆಗ್ತಿದೆ, ಒಲೆ ಮೇಲೆ ಸಿಗಿ ಹೋಗ್ತಿದೆಯಾ, ಬೆಂದಿದೆಯಾ, ಎಲ್ಲ ಗೊತ್ತಾಗುತ್ತೆ ಇವಾಗ. ಸೊ ನಿಜವಾಗ್ಲೂ ಯಾರೋ ಒಬ್ರು ಹೆಲ್ಪ್ ಮಾಡ್ತಾರೆ ಅನ್ನೋದು ಇದಕ್ಕೇನೆ. ನನಗೆ ತುಂಬ ಜನ ಇದೇ ಥರ ಹೆಲ್ಪ್ ಮಾಡಿದ್ದಾರೆ.
ರೈಸು, ನುಗ್ಗೆಕಾಯಿ ಸಾಂಬಾರು, ಹಸಿ ಕಾಳು ಹಾಕಿ ಸ್ವಲ್ಪ ತುಪ್ಪ. ಈಗ ಊಟ ಮಾಡಿಬಿಟ್ಟು ಟೇಬಲ್ ಕಡೆನೂ ಒಂದು ಸ್ವಲ್ಪ ನೋಡಬೇಕು, ಯಾಕಂದರೆ ಟೇಬಲ್ ಹತ್ರ ಸ್ವಲ್ಪ ಕೆಲಸ ಇದೆ. ಈಗ ಆಲ್ರೆಡಿ ಹತ್ತುವರೆ ಆಗಿದೆ. ಏನು ಮಾಡೋದು ಏನೋ ಗೊತ್ತಿಲ್ಲ. ಮಾಡಿಬಿಟ್ಟು ಸ್ವಲ್ಪ ಕಂಪ್ಲೀಟ್ ಮಾಡೇ ಮಲ್ಕೋಬೇಕು. ಇಲ್ಲಾಂದರೆ ಅದ್ರ ಕಡೆನೇ ಜ್ಞಾನ ರಾತ್ರಿ ಎಲ್ಲ ಅಯ್ಯೋ ನಾನು ಕೆಲಸ ಮಾಡಿಲ್ಲ ಮಾಡಿಲ್ಲ ಅಂತ ಮನಸ್ಸು ಅದನ್ನೇ ಕರಿತಾ ಇರುತ್ತೆ. ಟೈಮ್ ಕರೆಕ್ಟಾಗಿ ಒಂದೂವರೆ. ಇಂಪ್ರೆಷನ್ ತೆಗ್ದಿರೋನ ಮಾಡೋಣ ಅಂತ ಹೋದೆ, ಆಗ್ತಾಯಿಲ್ಲ. ಇನ್ನೂ ಮಿಕ್ಕಿದ್ದಾವೆ, ಇನ್ನೂ ಇಂಪ್ರೆಷನ್ ತೆಗ್ದಿರೋದು. ನಿದ್ದೆನೂ ಬರ್ತಾಯಿದೆ, ಹೋಗಿ ಮಲಗಬೇಕು. ಯಪ್ಪ, ಕೆಲಸ ಅಂತ ಕೂತ್ಕೊಂಡ್ರೆ ಎಷ್ಟೊತ್ತಾಗುತ್ತೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂದೂವರೆ ಆಗ್ಬಿಟ್ಟಿದೆ, ಮಲ್ಕೊಂಡಿಲ್ಲ. ತುಂಬ ಬ್ಯಾಕ್ ಪೇನ್ ಆಗ್ತಿದೆ. ಇನ್ನೂ ಒಂದೆರಡು ಬಟ್ಟೆ ನೆನೆಸಿರೋದು ಹಂಗೆ ಇದೆ ಬಕೆಟಲ್ಲಿ, ಅದನ್ನು ತೊಳೆದಾಕ್ಬೇಕು. ಬೆಳಗ್ಗೆ ಬೇರೆ ಫಂಕ್ಷನ್ಗೆ ಹೋಗಬೇಕು, ಒಂದು ಪ್ರವೇಶ ಇದೆ. ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಕಣ್ಣು ಎಳ್ಕೊಂಡು ಹೋಗ್ತಾ ಇದೆ ತುಂಬ. ಕೆಲಸ ಅಂತ ನಿಂತರೆ ಏನು ಟೈಮಿಗೆ ಗೊತ್ತಾಗ್ತಾಯಿಲ್ಲ ನನಗೆ.